ನಾಡು ಅಂದರೆ ಈ ಸ್ಕೂಲಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕಾಗಿ ಇಲ್ಲಿದ್ದು ಎಲ್ಲರೂ ನಮಗೆ HM madam, primary ಅವರು ಇಬ್ಬರು ಸಹಕಾರ ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ಮೊದಲಿಗಾಗಿ ಈ ಉದ್ಘಾಟನೆಗಾಗಿ ಪ್ರೊಫೆಸರ್ ಪರಮೇಶ್ವರ್ ನಾಯಕ್ ಸರ್ ಬರಬೇಕು ಹೊಂಟಿದ್ದಾರೆ. ಅದಕ್ಕಾಗಿ ಅದೇ ನಂತರ ಅಧ್ಯಕ್ಷತೆ ವಹಿಸಿರುವ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳೆ ಸರ್ ಈ ವೇದಿಕೆಯನ್ನು ಅಲಂಕರಿಸಿದರೆ ತಮ್ಮ ಪರವಾಗಿ, ಎಲ್ಲ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ.
ಅಲ್ಲಿ ರಾಷ್ಟ್ರೀಯ ಜನಪದ ಉತ್ಸವ ಅದ್ಭುತವಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಬಂದಿರುತ್ತೇವೆ. ಹೀಗಾಗಿ ಕರ್ನಾಟಕ ಗಡಿ ಪ್ರದೇಶಾಭಿವೃದ್ಧಿ ಪ್ರಾಧಿಕಾರ ಕಳೆದ 2 ವರ್ಷಗಳ ಹಿಂದೆ ಕೂಡ ಇದೇ ಒಂದು ಶಾಲೆಯ ಆವರಣದಲ್ಲಿ ನಾವು ಅದ್ಭುತವಾಗಿ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಹೀಗಾಗಿ ಈ ವರ್ಷ ಕೂಡ ಮಾನ್ಯ ಕಾರ್ಯದರ್ಶಿಗಳು ಈ ಒಂದು ತೆಲಂಗಾಣ ಭಾಗದಲ್ಲಿ ನಮ್ಮ ಕನ್ನಡ ನಾಡು ನುಡಿ ಉಳಿಬೇಕು, ಜೊತೆಗೆ ಯುವ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು, ಇಲ್ಲಿನ ಭಾಗದ ಕನ್ನಡಿಗರಿಗೆ ನಮ್ಮ ತಾಯಿ ಭಾಷೆಯಾಗಿರುವಂಥ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಮಾಮುಡ್ಗಿ ಗ್ರಾಮದಲ್ಲಿ ಈ ವರ್ಷ ನಾವು ತೆಲಂಗಾಣ ಗಡಿ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಇವಾಗ ಉದ್ಘಾಟನೆ ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೊಳ್ಳಲಿದೆ. ಈ ಒಂದು ಉದ್ಘಾಟನೆಯ ನಂತರ ನಾವು ಬೀದರಿನ ಸುಮಾರು ಕಲಾ ತಂಡಗಳಿಗೆ ನಾವಿಲ್ಲಿ ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಹೀಗಾಗಿ ಮತ್ತೊಮ್ಮೆ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ, ಎಲ್ಲ ಕಲಾವಿದರಿಗೂ ಶುಭವನ್ನು ಕೋರುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಧನ್ಯವಾದ, ನಮಸ್ಕಾರ.
ಯಾಕಂದ್ರೆ ನೀವೆಲ್ಲರೂ ಸಾಮಾನ್ಯರಲ್ಲ. ಇವತ್ತೇ ಯಾವ ರೀತಿ ನಮಗೆ ಚೆಲ್ಲ ರಾಜಶೇಖರ ಸರ್ ಮತ್ತು ಜೈಕಲ್ ಹನುಮಂತ್ ಸರ್ ಇಲ್ಲಿ ಒಬ್ಬರು ಅಧಿಕಾರಿಯಾಗಿ ಬಂದಿದ್ದಾರೆ ಅಂದರೆ ನಿಮ್ಮ ಥರ ಅವರು ಕೂಡ ಒಂದು ಸ್ಕೂಲಲ್ಲಿ ಅಭ್ಯಾಸ ಮಾಡಿ ಬಂದಿದ್ದಾರೆ. ಹಾಗಾಗಿ ಮಕ್ಕಳೆಲ್ಲರೂ ಒಂದು ವಿಶೇಷವಾಗಿ ಅಧ್ಯಯನಶೀಲರಾಗಿ ಒಂದು ಛಲ ಬಿಡದೆ ತಾವು ವಿಶೇಷವಾಗಿ ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ತಾವೆಲ್ಲರೂ ಒಂದು ಉನ್ನತ ಹುದ್ದೆಯಲ್ಲಿ ಬೆಳೀತಕ್ಕಂಥ ಒಂದು ಛಲ ಹೊತ್ತಿದಾಗ ಮಾತ್ರ ತಾವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರ ಅಂತ ನಾನು ಹೇಳಲು ಇಷ್ಟಪಡ್ತೇನೆ. ಇದೇ ರೀತಿಯಾಗಿ ಈ ಒಂದು ಸಭೆಗೆ ವಿಶೇಷವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಈ ಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಗನ್ನಾಥ್ ಹೆಬ್ಬಾಳೆಯವರು ಒಂದು ವಿಶೇಷವಾಗಿ ಜಾನಪದ ಕಲೆಯನ್ನು ಗೊತ್ತಿರದ ಈ ಕರ್ನಾಟಕದಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕೂಡ ಜಾನಪದ ವಿಶೇಷವಾಗಿ ಏನಾದರೂ ಸೇವೆ ಸಲ್ಲಿಸಿದ್ದಾರೆ ಅಂದರೆ ನಮ್ಮ ಜಗನ್ನಾಥ್ ಹೆಬ್ಬಾಳೆ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
At Gadwal. Due to that, I interacted with the people of Raichur. I have many friends in Raichur district. I have some of the friends in Mahbubnagar border district, as well as here only, sir. Since 1 year I am working. Due to that, I had a lot of friends at Bidar and Bhalki, Here surrounding villages. Due to that, I am understanding your language. It is very near to Telugu language. But I am unable to talk in Kannada language. Thank you, sir. అయితే.
ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾ ಇದ್ರಿ. ಈಗ ತಾನೇ ಶಿವಸ್ವಾಮಿಯವರು ಹೇಳಿದಂತೆ ಭಾಷೆ ಸೌಹಾರ್ದತೆಗೆ ಇಂತಹ ಕಾರ್ಯಕ್ರಮಗಳು ಬಹಳಷ್ಟು ಪೂರಕವಾಗಿ ಕೆಲಸವನ್ನು ಮಾಡ್ತವೆ. ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರದ ಒಂದು ಅಂಗಸಂಸ್ಥೆಯಾಗಿ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಕನ್ನಡ ಭಾಷೆ ಸೀಮಿತವಾಗಿರ್ತಕ್ಕಂಥ ವ್ಯಾಪ್ತಿ ಅಲ್ಲದೇ ಹೊರನಾಡಿನಲ್ಲಿ ಕೂಡ, ಗಡಿಭಾಗದಲ್ಲಿ ಕೂಡ ಆ ಭಾಷೆಯ ಸೊಬಗನ್ನು ಪಸರಿಸಬೇಕೆನ್ನೋ ನಿಟ್ಟಿನಲ್ಲಿ ಜಿಲ್ಲಾ, ರಾಜ್ಯ, ರಾಷ್ಟ್ರ, ಹೊರದೇಶಗಳಲ್ಲಿ ಕೂಡ ಇಂಥ ಅನೇಕ ಸಾಂಸ್ಕೃತಿಕ, ಸಾಹಿತ್ಯಿಕ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಪೂರಕವಾಗಿ ಇವತ್ತು ಆಯೋಜನೆಗೊಂಡಿದೆ ಅಂತ ನಾನು ಭಾವಿಸ್ತೇನೆ.
ವಿಶೇಷವಾಗಿ ಇವತ್ತು ನಮ್ಮ ಕಲೆ ಸಂಸ್ಕೃತಿಯನ್ನ, ತೆಲಂಗಾಣ ಕಲೆ ಸಂಸ್ಕೃತಿಯನ್ನ ಕರ್ನಾಟಕದಲ್ಲಿ ಪರಿಚಯ ಮಾಡಿಸ್ಬೇಕು. ನಮ್ಮ ಕರ್ನಾಟಕದ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ತೆಲಂಗಾಣ ಜನರ ಸಂಸ್ಕೃತಿಯನ್ನ ನಮ್ಮ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿ ಪರಿಚಯ ಮಾಡುವ ನಿಟ್ಟಿನಲ್ಲಿ ಮುಂದುವರಿದ ಭಾಗವಾಗಿ ಇವತ್ತು ಓಂ ಸಾಯಿ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆ ವತಿಯಿಂದ ಈ ಮಾಮೂಗುಡಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿಕೊಡುವಂತ ಅವರು ಕೂಡ ನಮ್ಮ ಕನ್ನಡಿಗರೇ, ನಮ್ಮ ಇವರಾದಂಥ ಚಂದ್ರಕಲಾ ಮೇಡಮ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಸೊ ನಾವು ಇವತ್ತು ವಿಶೇಷವಾಗಿ ನಮ್ಮ ಭಾಗದ ಕಲೆಯನ್ನ ತೆಲಂಗಾಣದಲ್ಲಿ ಪರಿಚಯ ಮಾಡುವ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಸೊ ಇದರಿಂದ ನಮ್ಮ ಗಡಿ ಮತ್ತು ಭಾಷಾದ ಏನು ಗೊಂದಲಗಳಿವೆ ಅಥವಾ ಇದರಿಂದ ನಾವು ಇವತ್ತು ನೋಡ್ತೀವಿ, ತಮಿಳುನಾಡು ವಿಷಯ ಆಗಿರ್ಬೋದು ಅಥವಾ ಇವತ್ತು ಬೆಳಗಾವಿ ವಿಷಯ ಆಗಿರ್ಬೋದು, ಆಂತರಿಕ ಮತ್ತು ಭಾಷೆ ಮತ್ತು ಗಡಿ ಆಧಾರದ ಅನೇಕ ಸಮಸ್ಯೆಗಳಿವೆ. ಆ ಗಡಿ ಮತ್ತು ಭಾಷಾ ಆಧಾರಿತ ಸಮಸ್ಯೆಗಳಿಗೆ ಇಂಥ ಕಾರ್ಯಕ್ರಮಗಳು ಇವತ್ತು ನಾವೇನು ಸೌಹಾರ್ದಯುತವಾಗಿ ಜನಪದ ಕಲೆ ಮತ್ತು ಸಾಂಸ್ಕೃತಿಕ ಉತ್ಸವ ಮಾಡುವ ಮೂಲಕ ನಮ್ಮಲ್ಲಿರುವ ಆಂತರಿಕ ಗೊಂದಲವನ್ನು ನಿವಾರಣೆ ಮಾಡಿಕೊಂಡು ಗಡಿ ಭಾಷೆ ಅಂದ್ರೆ ನಮ್ಮಲ್ಲಿರುವಂತಹ ಈ ಒಂದು ಗಡಿ ಗೊಂದಲ ಏನಿದೆ ಅವು ನಿವಾರಣೆ ಮಾಡುವಲ್ಲಿ ಇಂಥ ಸಾಂಸ್ಕೃತಿಕ ಉತ್ಸವಗಳು ಬಹಳಷ್ಟು ಏನಪ್ಪ ಅಂದ್ರೆ ಪ್ರಮುಖ ಪಾತ್ರ ವಹಿಸಿದೆ.
ಬಹಳ ಶ್ರೇಷ್ಠತೆಯನ್ನ ಹೊಂದಿ ಸುಮಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀಯುತ ಪ್ರೊಫೆಸರ್ ಜಗನ್ನಾಥ ಹೆಬಾಳೆ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರೋದು ಇನ್ನೂ ತುಂಬಾ ಸಂತೋಷದ ವಿಚಾರ. ಸೊ ಹಾಗಾಗಿ ಎಲ್ಲ ಕಲಾವಿದರು ಈಗ ಏನು ಸ್ಟೇಜ್ ಮೇಲೆ ಇದ್ದಾರೆ ಮತ್ತೆ ಮುಂದ್ಗಡೆ ಇದ್ದೀರಿ, ತಮ್ಮೆಲ್ಲರಿಗೂ ನಾನು ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡಿಬೇಕು. ಈ ಒಂದು ಎಲ್ಲ ರಂಗದಲ್ಲೂ ನಾವು ಮಹಿಳೆಯರಿರಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರಲಿ, ಎಲ್ಲರಿಗೂ ಕೂಡ ಮುಖ್ಯವಾಹಿನಿಗೆ ತರುವಂತಹ ಕೆಲಸವನ್ನ ಮಾಡಬೇಕು. ಸರ್ಕಾರ ಆ ಎಲ್ಲ ಒಂದು ಕಲಾವಿದರಿಗೆ ಒಂದು ಮಾಸಾಶನವನ್ನ ಬಿಡುಗಡೆ ಮಾಡಬೇಕು. ಅವರಿಗೆ ಉತ್ತೇಜನ ಕೊಟ್ಟರೆ ಅವರು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗಲಿಕ್ಕೆ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ, ಅವರಿಗೆ ಎಲ್ಲ ರೀತಿಯ ಒಂದು ಸವಲತ್ತನ್ನು ಕೊಟ್ಟರೆ ಮಾತ್ರ ಅವರು ಮುಂದೆ ಅವರು ಇಂಟ್ರೆಸ್ಟ್ ಅನ್ನು ಡೆವಲಪ್ ಮಾಡ್ಕೋತಾರೆ. ಅವರಿಗೆ ಯಾವ ಸವಲತ್ತು ಕೊಡಲಿಲ್ಲ ಅಂದರೆ ನಮಗೇನು ಈ ಕಲೆಯನ್ನು ಯಾರು ಗುರುತಿಸ್ತಾ ಇಲ್ಲಪ್ಪ, ನಾವು ಮಾಡ್ತಾ ಇರೋ ಕಲೆಯನ್ನು ಯಾರು ಗುರುತಿಸ್ತಾ ಇಲ್ಲ ಅಂತ ಹೇಳಿ ಅವರು ಹಿಂದೆ ಉಳಿತಾರೆ. ಹಾಗಾಗಿ ಎಲ್ಲ ಒಂದು ಈ ಅಸೋಸಿಯೇಷನ್ ವತಿಯಿಂದ, ಸಂಘ ಸಂಸ್ಥೆಗಳ ವತಿಯಿಂದ, ಸರ್ಕಾರದ ವತಿಯಿಂದ ಕಲಾವಿದರಿಗೆ ಉತ್ತೇಜನವನ್ನು ಕೊಡಲಿಕ್ಕೆ ಎಲ್ಲರೂ ಮುಂದೆ ಬರಬೇಕು. ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಿ ನಡೆಯಲಿ. ಈ ಒಂದು ಭಾಗದಲ್ಲಿ ಒಂದು ಸ್ಕೂಲಲ್ಲಿ ಇಂತಹ ಒಂದು ಕಾರ್ಯಕ್ರಮನ ಇಟ್ಟಿದ್ದೀರಿ. ಸಂಜೀವ್ ಅತಿವಾಳೆ ಅವರು ನಮ್ಮ ಸ್ನೇಹಿತರು, ಅವರು ಕೂಡ ಸಾಹಿತಿಗಳು, ತುಂಬಾ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲ ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದಾರೆ. ಪುಟಾಣಿ ಮಕ್ಕಳು, ಮುಖ್ಯವಾಗಿ ಮಕ್ಕಳಿಗೆ ವಿದ್ಯಾರ್ಜನೆಯನ್ನ ಕೊಡುವ ಕೆಲಸವನ್ನು ತಾವೆಲ್ಲರೂ ಮಾಡ್ರಿ. ಶಿಕ್ಷಣ ಒಂದೇ, ನಾವು ಏನೇನು ಬೇಕಾದರೂ ನಾವು ಶಿಕ್ಷಣದಿಂದ ನಾವು ಗುರಿಯನ್ನು ಸಾಧಿಸಬಹುದು. ಶಿಕ್ಷಣ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಇಲ್ಲಿ ಕುಳಿತಂತಹ ಮಕ್ಕಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಈ ಮಾಮುಡ್ಗಿ ಗ್ರಾಮ ಮೈಸೂರು ರಾಜ್ಯಕ್ಕೆ ಸೇರಿತ್ತು ಮೊದಲು. ಕರ್ನಾಟಕದ ಏಕೀಕರಣ ಆದ ನಂತರ ಇದು ಆಂಧ್ರಕ್ಕೆ ಹೋಯಿತು. ಈಗ ತೆಲಂಗಾಣ ರಾಜ್ಯ ಪ್ರತ್ಯೇಕ ಆಯಿತು. ಜಹೀರಾಬಾದ್, ನಾರಾಯಣಖೇಡ್, ಮೆದಕ್ ಇವೆಲ್ಲವೂ ಕೂಡ ಕನ್ನಡ ಪ್ರದೇಶಗಳು. ಜಹೀರಾಬಾದ್ ಹೆಸರು ಮೂಲ ಕನ್ನಡದ ಹೆಸರು ದೊಡ್ಡ ಕೇಳಿ ಅಂತ ಇತ್ತು. ಮನ್ನಳಿದ್ದು ಹೆಸರು ಸಣ್ಣ ಕೇಳಿ ಅಂತ. ಇವೆಲ್ಲ ಕನ್ನಡದ ಹೆಸರುಗಳು. ಹೀಗಾಗಿ ಮಾಮುಡ್ಗಿ ಗ್ರಾಮದಲ್ಲಿ 100ಕ್ಕೆ 80ರಷ್ಟು ಕನ್ನಡದಲ್ಲಿ ಮಾತಾಡ್ತಾರೆ. ಗಡಿ ಏನು ಗ್ರಾಮಗಳಿವೆ ಅಲ್ಲ, ಅಲ್ಲಿ ಸಮ್ಮಿಶ್ರ ಸಂಸ್ಕೃತಿ ಇರ್ತದೆ. ಈಗ ತೆಲಂಗಾಣ ರಾಜ್ಯಕ್ಕೆ ಒಳಪಟ್ಟಂತಹ ಈ ಹಳ್ಳಿ ಆಗಿರೋದ್ರಿಂದ ತೆಲಂಗಾಣದ ಆಡಳಿತ ವೈಖರಿಯಲ್ಲೇ, ಆ ಸಂಸ್ಕೃತಿಯಲ್ಲೇ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಹೀಗಾಗಿ ನಮ್ಮ ವಿದ್ಯಾರ್ಥಿಗಳ ಗಮನಕ್ಕೆ ಯಾಕೆ ತರಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ಇದು ಮೂಲ ಏನು ಅಂತಂದ್ರೆ, ಆ ಕರ್ನಾಟಕ ಏಕೀಕರಣ ಆಗೋದಕ್ಕಿಂತ ಪೂರ್ವದಲ್ಲಿ ಇದು ಕನ್ನಡದ ಪ್ರದೇಶಗಳೇ ಇವೆಲ್ಲವೂ ಕೂಡ ಅನ್ನೋದು ನಮ್ಮ ಗಮನದಲ್ಲಿರಲಿ. ನಂತರ ಏಕೀಕರಣ, ಸ್ಟೇಟ್ ರಿಆರ್ಗನೈಸೇಷನ್ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಬೈಫರ್ಗೇಷನ್ ಆಯಿತು ಅನ್ನೋದು ಕೂಡ ನಮ್ಮ ಗಮನಕ್ಕೆ ಇರಲಿ. ಆದ್ರೆ ಈಗ ಮಾತ್ರ ಇದು ತೆಲಂಗಾಣ. ಈ ತೆಲಂಗಾಣದಲ್ಲಿ ಕೂಡ ಸಾಕಷ್ಟು ಅದ್ಭುತವಾದಂತಹ ಕಲೆಗಳಿವೆ. ಬುರ್ರಕಥಾ ಅಂತಕ್ಕಂತಹ ಜನಪದ ಕಲೆ ಇವತ್ತ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿದೆ. ಹರಿಕತೆ ಇದೆ ಇಲ್ಲಿ ಫೇಮಸ್. ಒಕ್ಕುಡೋಲು ಅಂತ ಬಹಳ ಫೇಮಸ್ ಇರುತ್ತೆ ಜನಪದ ಕಲೆ. ಇವೆಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿವೆ. ನಮ್ಮ ಕರ್ನಾಟಕದ ಯಕ್ಷಗಾನ ಇವತ್ತು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಗಳಿಸಿದೆ ಅಲ್ಲ, ಹಾಗೆ ಬುರ್ರಕಥನೂ ಕೂಡ ಬಹಳ ಫೇಮಸ್. ಬಳ್ಳಾರಿ.